ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನಲ್ಲಿ ವಿಶೇಷವಾಗಿ ಕವಿತಾ ಮತ್ತು ಶಶಿ ಅವರ ಲವ್ ಸ್ಟೋರಿ ಬಗ್ಗೆ ಈ ವಿಡಿಯೋ ಮಾಡಿದ್ದೇನೆ. ಸಂಪೂರ್ಣವಾಗಿ ವಿಷಯ ತಿಳಿದುಕೊಳ್ಳಲು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ಒಂದ್ ಬಾರಿ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ನಿನ್ನೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಐದು ಜನ ಅತಿಥಿಗಳು ನಿಮಗೆಲ್ಲ ಗೊತ್ತೇ ಇದೆ. ಪ್ರಥಮ್, ಕಿರಿಕೀರ್ತಿ, ಸಂಜನಾ, ಕೃಷಿ ತಾಪಂಡ ಮತ್ತು ಸಮೀರಾಚಾರ್ಯ ಇವರುಗಳಿಗೆ ಒಂದು ಅಧಿಕಾರ ಕೊಟ್ಟಿದ್ದು ನಾಮಿನೇಷನ್ ಪ್ರಕ್ರಿಯೆ ಮತ್ತು ಫೈನಲ್ಗೆ ಒಬ್ಬ ಸ್ಪರ್ಧಿಯನ್ನು ಆಯ್ಕೆ ಮಾಡೋದು. ಇದೆಲ್ಲ ಮುಗೀತು. ನಿನ್ನೆ ಸಂಜೆ ಬಿಗ್ ಬಾಸ್ ನಲ್ಲಿ ಕವಿತಾ ಅವರಿಗೆ ಒಂದು ಸೀಕ್ರೆಟ್ ಟಾಸ್ಕ್ ಅನ್ನ ನೀಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಕವಿತಾ ಅವರಿಗೆ ಕಿವಿಗೆ ಇಯರ್ ಫೋನ್ ಕೊಟ್ಟಿದ್ದು ಯಾರಿಗೆ ಅನುಮಾನ ಬಾರದಂತೆ ನಡೆದುಕೊಳ್ಳಬೇಕು ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಅದಕ್ಕೆ ಕವಿತಾ ಅವರು ಆಯ್ತು ಬಿಗ್ ಬಾಸ್ ಎಂದು ಹೇಳಿದ್ದಾರೆ. ಆದರೆ ಇಯರ್ ಫೋನಿನ ಸಂಪೂರ್ಣ ಜವಾಬ್ದಾರಿ ಅಂದ್ರೆ ಕವಿತಾ ಅವರ ಇಯರ್ ಫೋನಿನ ಸಂಪೂರ್ಣ ಹಿಡಿತ ಹೊಂದಿದ್ದು ಮಾತ್ರ ಪ್ರಥಮ್ ಅವರು. ಮುಂದೆ ಏನಾಯ್ತು ಅಂದ್ರೆ ಕವಿತಾ ಮತ್ತು ಶಶಿ ಅವರು night candle dinner secret task ನೀಡಿದ್ದು ತುಂಬಾ ಮನೋರಂಜನೆಯಾಗಿತ್ತು. ಇಲ್ಲಿ ಅತಿ ಮುಖ್ಯ ಅಂದ್ರೆ ಕವಿತಾ ಅವರು ಪ್ರಥಮ್ ಹೇಳಿದಂತೆ ಶಶಿ ಅವರಿಗೆ ಹೇಳುತ್ತಿದ್ದರು. ಇದನ್ನ ನೋಡಿದ ಶಶಿ ಗಾಬರಿಯಿಂದ ಮತ್ತು ಸ್ವಲ್ಪ ನಾಚಿಕೆ ಮತ್ತು ಮುಜುಗರ ಎಲ್ಲವೂ ಅನುಭವಿಸಿದ್ರು. ಅಷ್ಟಕ್ಕೂ ಅಲ್ಲಿ ನಡೆದಿದ್ದು ಏನು ಅಂದ್ರೆ ಪ್ರಥಮ್ ಅವರು ಕವಿತಾ ಅವರಿಗೆ ಶಶಿ ಅವರ ಹತ್ತಿರ ಮದುವೆ ಯಾವಾಗ ಆಗುತ್ತೀಯಾ, ನನ್ನ ಎಷ್ಟು ಇಷ್ಟಪಡುತ್ತೀಯಾ ಮತ್ತು ನನಗೋಸ್ಕರ ನೀನು ಏನ್ ಮಾಡ್ತೀಯಾ ಮತ್ತು ನಾನು ನೀನು ಸೇರಿ ಸಿನಿಮಾ ತೆಗೆಯೋಣ, ನಿಮ್ಮ ಹೊಲ ಗದ್ದೆ ಮಾರಿ ಎಂದು ಹೀಗೆಲ್ಲ ತುಂಬಾ ರೊಮ್ಯಾಂಟಿಕ್ ಆಗಿ ಮತ್ತು ಕವಿತಾ ಅವರು ಶಶಿ ಅವರಿಗೆ ಕೇಳಿದ್ದಾರೆ. ಇದನ್ನೆಲ್ಲ ತುಂಬಾ ಸುಂದರವಾಗಿ ಉತ್ತರ ಕೊಟ್ಟ ಶಶಿ ಅವರಿಗೆ ಪ್ರಥಮ್ ಮತ್ತು ಕಿರಿಕೀರ್ತಿ ಹಾಗೂ ಎಲ್ಲ ಅತಿಥಿಗಳು ಕ್ಲಾಪ್ಸ್ ಅನ್ನ ಹಾಕಿದ್ದಾರೆ. ಕವಿತಾ ಹೇಳಿದ್ದು ನಿಮ್ಮ ಹೊಲ ಗದ್ದೆ ಮಾರಿ ಸಿನಿಮಾ ತೆಗೆಯೋಣ ಎಂದ ಮಾತಿಗೆ ಅಪ್ಪಟ ಮಣ್ಣಿನ ಮಗ ಶಶಿ ಅವರು ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ ನಮ್ಮ ಹೊಲ ಗದ್ದೆ ಇದನ್ನೆಲ್ಲ ನನ್ನ ಜೀವ, ಅದನ್ನೆಲ್ಲ ಮಾರಿ ಸಿನಿಮಾ ತೆಗೆಯೋಲ್ಲ, ಅದರಲ್ಲಿ ದುಡಿದು ಬಂದ ದುಡ್ಡಿನಿಂದ ಸಿನಿಮಾ ಮಾಡೋಣ ಎಂದು ಹೇಳಿದ್ದಾರೆ. ಮತ್ತೆ ಕವಿತಾ ಅವರ ಮಾತಿನಂತೆ ಶಶಿ ಅವರು ಕವಿತಾಗೆ I love you ಎಂದು ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಮೇಲೆ ನಾವಿಬ್ಬರು ಮದುವೆ ಆಗೋಣ ಅಂತ ಹೀಗೆಲ್ಲ ತುಂಬಾ ರೊಮ್ಯಾಂಟಿಕ್ ಆಗಿ ನಡೆದುಕೊಂಡಿದ್ದಾರೆ. ಆದರೆ ಒಂದು ಬಾರಿ ಕವಿತಾ ಅವರ ಕಲೆಗೆ ನಾವೆಲ್ಲ ಮೆಚ್ಚಲೇಬೇಕು ಅಲ್ವಾ? ನೋಡಿದ್ರಲ್ಲ ಸ್ನೇಹಿತರೆ, ಶಶಿ ಮತ್ತು ಕವಿತಾ ಅವರ ಸಂಭಾಷಣೆಯನ್ನ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಹಾಗೂ ಕವಿತಾ ಮತ್ತು ಶಶಿ ಅವರ ಮದುವೆಗೆ ನಾನು ಅವರ ಕಡೆಯಿಂದ ನೀವು ಮತ್ತು ನಿಮ್ಮ ಕುಟುಂಬದ ಸಮೇತವಾಗಿ ತಪ್ಪದೆ ಬನ್ನಿ. ಇದು ತಮಾಷೆಗೋಸ್ಕರ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು.